ಹಾಯ್ ಸ್ನೇಹಿತರೆ, ನಮಸ್ಕಾರ. ಆರ್ ಸಿ ಬಿಯ ಸ್ಕ್ವಾಡ್ ಈ ಸಲ ಹೇಗಿದೆ ಅಂತ ಯಾರನ್ನಾದ್ರೂ ಕೇಳಿದ್ರೆ ಎಲ್ಲರೂ ಕೂಡ ಈ ಸಲ ಹೇಳುವಂತಹ ವಿಚಾರ, ಹಿಂದಿನ ಒಂದಷ್ಟು ಸೀಸನ್ಗಳಿಗೆ ಕಂಪೇರ್ ಮಾಡಿದ್ರೆ ನಮ್ದು ಈ ಸಲ ವೆಲ್ ಬ್ಯಾಲೆನ್ಸ್ ಆಗಿರುವಂತಹ ಒಂದು ಸ್ಕ್ವಾಡ್ ಅನ್ನ ಆಯ್ಕೆ ಮಾಡಿದ್ದಾರೆ. ಯಾಕಂದ್ರೆ proper T twenty foreign players ಇದ್ದಾರೆ, ಇಂಡಿಯನ್ ಕೋರ್ ಇದೆ ನಮ್ ಜೊತೆಗೆ. ಇನ್ನೊಂದ್ ಕಡೆ ಈ ಫಾಸ್ಟ್ ಬೌಲಿಂಗ್ ಅಂತ ಬಂದಾಗ ಹೇಜಲ್ವುಡ್, ಭುವನೇಶ್ವರ್, ಯಶ್ ದಯಾಳ್, ಹೀಗೆ ಅದರಲ್ಲೂ ಕೂಡ ನಾವು ಕವರ್ ಮಾಡಿದೀವಿ ಅಂತ. ಬಟ್ ನಿಜಕ್ಕೂ ಆರ್ ಸಿ ಬಿ ಎಲ್ಲಾ ಏರಿಯಾವನ್ನ ಕವರ್ ಮಾಡಿದ್ಯಾ? ಇಲ್ಲ. ಒಂದು ಮೈನಸ್ ಪಾಯಿಂಟ್ ಇದೆ, ಒಂದು ಬ್ಯಾಕ್ ಫುಟ್ ಆಗ್ಬೋದು, ನಮ್ಗೆ ಹಿನ್ನಡೆ ಆಗುತ್ತೆ ಅಂತ ಅನ್ನಿಸ್ತಾ ಇದೆ ಓವರ್ ಆಲ್ ಟೀಮ್ ನೋಡಿದಾಗ, ಜೊತೆಗೆ ಬೇರೆ ಟೀಮ್ ಅವ್ರನ್ನ ನೋಡಿದಾಗ. ಸೊ ಏನದು, ಯಾವ ವಿಚಾರದಲ್ಲಿ? ಅದೇ ನಮ್ಮ ಸ್ಪಿನ್ ಅಟ್ಯಾಕ್. ನಾವು ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ, ಹೌದು ನಮ್ಮ ಹತ್ರ ಕ್ವಾಲಿಟಿ ಸ್ಪಿನ್ನರ್ಸ್ ಇಲ್ವಾ? ಇದಾರೆ. ಬಟ್ ಒಂದ್ಸಲ ಬೇರೆ ಟೀಮ್ನ ಸ್ಪಿನ್ನರ್ಸ್ ಹೇಗಿದ್ದಾರೆ ಅನ್ನೋದನ್ನ ನಾವು ನೋಡ್ತಾ ಬರೋಣ. ಸೊ ಆಗ ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ ಯಾವ ಟೀಮ್ನ ಸ್ಪಿನ್ ಸ್ಟ್ರೆಂತ್ ಹೇಗಿದೆ, ಸೊ ನಮ್ಮ ಟೀಮ್ನ ಸ್ಪಿನ್ ಸ್ಟ್ರೆಂತ್ ಯಾವ ರೀತಿ ಆಗಿದೆ ಅಂತ. ಬನ್ನಿ ಈಗ ಬೇರೆ ಒಂಬತ್ತು ಟೀಮ್ಗಳ ಸ್ಪಿನ್ ಅಟ್ಯಾಕ್ ಹೇಗಿದೆ ಅಂತ ನೋಡ್ತಾ ಬರೋಣ. ಎಸ್, ನಾವು ಸ್ಟಾರ್ಟ್ ಮಾಡೋಣ ಈಗ ಚೆನ್ನೈ ಸೂಪರ್ ಕಿಂಗ್ಸ್ ಇಂದ. ಸೊ ಚೆನ್ನೈ ಬಳಿ ಅಂತೂ ಬಿಡಿ, ಬೇರೆ ಲೆವೆಲ್ ಸ್ಪಿನ್ನರ್ಸ್ ಇದ್ದಾರೆ. ರವೀಂದ್ರ ಜಡೇಜಾ, ಅಶ್ವಿನ್, ಇವ್ರಿಗಿಂತ ಬೇಕಾ ನಿಮ್ಗೆ? ಇಬ್ಬರು ಕೂಡ ಎಕ್ಸ್ಪೀರಿಯನ್ಸ್ ಇದೆ, ಟಿ ಟ್ವೆಂಟಿ ಸ್ಟ್ರಾಟಜಿಗಳು ಗೊತ್ತು. ಅದರಲ್ಲೂ ಅಶ್ವಿನ್ ಅಂತೂ ಒಬ್ಬ ಮೇನ್ ಏನು ಮೈಂಡ್ ಗೇಮ್ ಆಡುವಂತವ್ರೊಬ್ಬರು, ಚೆಸ್ ಪ್ಲೇಯರ್ ತರ. ರವೀಂದ್ರ ಜಡೇಜಾ ನಿಮಗೆ ಗೊತ್ತು, ಆಲ್ ರೌಂಡ್ ಪ್ಲೇಯರ್. ಇನ್ನು ಮುಂಬೈ ಕಡೆ ಹೋದ್ರೆ ಸ್ಯಾಂಟ್ನರ್ ಇದ್ದಾರೆ, ಹಾಗೆ ಕರಣ್ ಶರ್ಮಾ ಆರ್ ಸಿ ಬಿಲಿ ಇದ್ದಂಥವ್ರು ಅವರಿದ್ದಾರೆ. ಓಕೆ, ಡೆಲ್ಲಿ ಕಡೆ ನೋಡೋಣ, ಅಕ್ಷರ್ ಪಟೇಲ್, ಕುಲ್ದೀಪ್ ಯಾದವ್. ಇದಕ್ಕಿಂತ ಯಾರ್ರೀ ಬೇಕು ನಿಮ್ಗೆ? ಇಂಡಿಯಾ ಟಿ ಟ್ವೆಂಟಿ ಟೀಮ್ ನ ಕೋರ್ ಅಥವಾ ಇಂಡಿಯಾದ ಇಂಟರ್ನ್ಯಾಷನಲ್ ಸೈಡ್ ನ ಕೋರ್ ಸ್ಪಿನ್ನರ್ಸ್ ಇವರು. ಇನ್ನು ಪಂಜಾಬ್ ಕಡೆ ನೋಡಿದ್ರೆ ಚಹಲ್ ಇದ್ದಾರೆ, ಹರ್ಪ್ರೀತ್ ಬ್ರಾರ್ ಇದ್ದಾರೆ. ಹಾಗೆ ನಾವಿತ್ತ ಗುಜರಾತ್ ಟೈಟನ್ಸ್ ಕಡೆ ನೋಡಿದ್ರೆ ವಾಷಿಂಗ್ಟನ್ ಸುಂದರ್, ರಶೀದ್ ಖಾನ್ ಇದ್ದಾರೆ. ಇನ್ನು ಇನ್ನೊಂದ್ ಕಡೆ ನಾವು ನೋಡೋಣ ರಾಜಸ್ಥಾನ್ ರಾಯಲ್ಸ್, ಇಬ್ರು ಶ್ರೀಲಂಕಾದ ಸ್ಪಿನ್ನರ್ಸ್ ತೀಕ್ಷಣ ಹಾಗೆ ಹಸರಂಗ ಅವರಿದ್ದಾರೆ. ಹಾಗೆ ನಾವು ಸ್ವಲ್ಪ ಕೋಲ್ಕತ್ತಾ ಕಡೆ ಕಣ್ಣಾಯಿಸಿದ್ರೆ ಅಲ್ಲಂತೂ ಮಿಸ್ಟ್ರಿ ಸ್ಪಿನ್ನರ್ಸ್ಗಳು ಇಬ್ರಿದ್ದಾರೆ. ಯಾರು? ವರುಣ್ ಚಕ್ರವರ್ತಿ, ಅವ್ರ ಜೊತೆಗೆ ಸುನಿಲ್ ನರೈನ್. ಅಬ್ಬಬ್ಬ. ಹಾಗೆ ನಿಧಾನಕ್ಕೆ ನಾವು ಲಕ್ನೋ ಕಡೆ ನೋಡೋಣ. ಅಲ್ಲಿ ನೋಡಿದ್ರೆ ರವಿ ಬಿಷ್ಣೋಯ್, ಅವ್ರ ಜೊತೆ ಇರೋದು ಯಾರು? ನಮ್ಮ ಶಹಬಾಜ್, ಹಿಂದೆ ಇದ್ದಂತ R C B player. Okay, ಇಷ್ಟೆಲ್ಲ ಇದಾರಲ್ಲಪ್ಪ. ಇನ್ನು ಕೊನೆಯದಾಗಿ ನಮ್ಮ ಘಟಾನುಘಟಿ ಹೊಡೆಬಡಿ ದಾಟಿಗರಿರುವಂತಹ ಟೀಮ್ ಎಸ್ ಆರ್ ಎಚ್ ಅಲ್ಲಿ ನೋಡಿದ್ರೆ ಅಲ್ಲೂ ಕೂಡ ಆಡಮ್ ಜಾಂಪಾ, ರಾಹುಲ್ ಚಹರ್ ಇಬ್ರಿದ್ದಾರೆ. ಇಬ್ರು ಕೂಡ ಕ್ವಾಲಿಟಿ ಸ್ಪಿನ್ನರ್ಸ್. ಫೈನಲಿ ನಮ್ಮ ಒಂದು ಸ್ಪಿನ್ ಅಟ್ಯಾಕ್ ಕಡೆ ಬರೋಣ. ಸುಯಶ್ ಶರ್ಮಾ, ಕೃಣಾಲ್ ಪಾಂಡ್ಯ. ಸೊ ಇದು ನಮ್ಮ ಪೇಸ್ ಅಟ್ಯಾಕ್ ಈಗ ಕಾಣ್ತಿರೋ, ಅಂದ್ರೆ ಸ್ಪಿನ್ ಅಟ್ಯಾಕ್ ಕಾಣ್ತಿರೋದು, ಸಾರಿ ಸ್ಪಿನ್ ಅಟ್ಯಾಕ್ ಹೀಗಿದೆ. ನಿಮ್ಗೆ ಏನ್ ಅನ್ಸುತ್ತೆ ಈಗ ಎಲ್ಲಾ ಟೀಮ್ಗಳ ಸ್ಪಿನ್ ಕೋರ್ ಅನ್ನ ನೋಡಿದಾಗ ನಮ್ಮ ಟೀಮ್ ಹೇಗಿದೆ ಅಂತ ಅನ್ಸುತ್ತೆ? ನಾನೇನ್ ಇದನ್ನ ಏನೋ ಡಿಮೋಟಿವೇಟ್ ಮಾಡ್ತಾ ಇಲ್ಲ, ಫ್ಯಾಕ್ಟ್ ಹೇಗಿದೆ ಅಂತ ನಿಮ್ಗೆ ಏನ್ ಅನ್ಸುತ್ತೆ ಅಂತ. ಇವ್ರನ್ನೆಲ್ಲ ಕಂಪೇರ್ ಮಾಡಿದ್ರೆ ನಮ್ಮ ಅಟ್ಯಾಕ್, ಅದು ಚಿನ್ನಸ್ವಾಮಿ ಪಿಚ್ ಅಲ್ಲಿ ನೀವು ಸ್ಪಿನ್ ತುಂಬಾ ಟೈಟ್ ಆಗಿ ಇಟ್ಕೊಳ್ಬೇಕಾಗತ್ತೆ ನಿಮ್ಮ ಲೆಂತ್ ಅನ್ನ. ಫ್ಲೈಟೆಡ್ ಬಾಲ್ ಹಾಕಕ್ಕಾಗಲ್ಲ, ಫ್ಲೈಟೆಡ್ ಕೊಟ್ರೆ ಹೋಗ್ತಾ ಇರುತ್ತೆ ಬಾಲ್.
ಬಟ್ ಏನಂತಂದ್ರೆ, ಇಲ್ಲ, ನಾವೇನು ತುಂಬಾ ಮನಸ್ಸಿಗೆ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಮ್ಮಲ್ಲಿರುವಂತಹ ಸ್ಪಿನ್ನರ್ಗಳು, ಅದರಲ್ಲೂ ಕೃಣಾಲ್ ಪಾಂಡ್ಯ ವಿಕೆಟ್ ಟು ವಿಕೆಟ್ ಬಾಲ್ ಮಾಡ್ತಾರೆ. ಅಂದ್ರೆ ತುಂಬಾ ಟೈಮಿಂಗ್ ಕೊಡಲ್ಲ ಅವರು, ಫ್ಲೈಟ್ ಕೊಡಲ್ಲ. ಅದು ನಮಗೆ ಪ್ಲಸ್ ಆಗುತ್ತೆ. ಜೊತೆಗೆ ಸ್ವಪ್ನಿಲ್ ಸಿಂಗ್, ಲಾಸ್ಟ್ ಟೈಮ್ ಸ್ವಪ್ನಿಲ್ ಸಿಂಗ್ ಬಂದಾಗಿಂದಾನೆ ನಮ್ಮ ಫಾರ್ಚ್ಯೂನ್ಸ್ ಚೇಂಜ್ ಆಗಿ ನಾವು ಗೆಲ್ಲುವಂತ ಟ್ರ್ಯಾಕ್ಗೆ ಬಂದಿರೋದು. ಹಾಗಾಗಿ ಇಂಥ ಒಂದಷ್ಟು ಕ್ವಾಲಿಟಿ ಸ್ಪಿನ್ನರ್ಸ್ ನಮ್ಮ ಬಳಿ ಕೂಡ ಇದ್ದಾರೆ. ಸೊ ಹಾಗಾಗಿ ತುಂಬಾ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಬಟ್ ಎಕ್ಸ್ಪೀರಿಯನ್ಸ್, ಟಿ ಟ್ವೆಂಟಿಯಲ್ಲಿರುವಂತಹ ಅನುಭವ, ಇದೆಲ್ಲವನ್ನು ಕೂಡ ನೋಡಿದಾಗ ನಮ್ಮ ಪ್ಲೇಯರ್ಗಳು ಸ್ವಲ್ಪ ಏನು ಫುಲ್ ಟೈಮ್ ಸ್ಪಿನ್ನರ್ಸ್ ರೀತಿಯಾಗಿಲ್ಲ. ಕೃಣಾಲ್ ಪಾಂಡ್ಯ ಸ್ಪಿನ್ನರ್ ಆದ್ರೂ ಕೂಡ ಅವರು ಆಲ್ರೌಂಡರ್. ಸುಯಶ್ ಶರ್ಮಾ ಇನ್ನು ಯಂಗ್ಸ್ಟರ್, ಇನ್ನೇನೋ ಒಂದೆರಡು ಸೀಸನ್ ಆಡಿದ್ದಾರೆ. ಸ್ವಪ್ನಿಲ್ ಸಿಂಗ್ ಅಂತೂ ಒಂದ್ ಸೀಸನ್ ಇಂದ ನಮಗೆ ಗೊತ್ತು. ಸೊ ಈ ಆಂಗಲ್ ಅಲ್ಲಿ ಹೇಳ್ತಾ ಇರೋದು. ಬಟ್ ಎಲ್ಲಕ್ಕೂ ಕೂಡ ಒಂದು ಆರಂಭ ಅಂತ ಇರುತ್ತಲ್ಲ, ಇಲ್ಲಿಂದಲೇ ನಮ್ಮ ಸ್ಪಿನ್ ಅಟ್ಯಾಕ್ ನಮಗೂ ಕೂಡ ಬರುತ್ತೆ, ನಾವು ಈ ತರನು ಆಡ್ಸ್ ಆಡ್ಸ್ಬಲ್ರಿ ಅಂತ ಹೇಳಿ ತೋರಿಸ್ಬೋದು. ಸೊ ನಿಮ್ಗೇನ್ ಅನ್ಸುತ್ತೆ? ನಾವು ಹುಡುಕ್ತಂತ ಈ ವಿಚಾರ ಎಲ್ಲೋ ಒಂದ್ ಕಡೆ ತೊಂದರೆ ಕೊಡ್ಬೋದಾ, ಇಲ್ಲ ಆರ್ ಸಿ ಬಿ ಮ್ಯಾನೇಜ್ ಮಾಡುತ್ತೆ ಗುರು ಅಂತ ಹೇಳ್ತೀರಾ? ನೋಡೋಣ, ಕಮೆಂಟ್ ಮಾಡಿ. ನಮಸ್ಕಾರ.